ಅಂಬಾಗಾರುತಿಯೆಂದು ದೇವಿಗಾರುತಿಯೆಂದು ರಂಬೇರು ಬೆಳಗಿರಿ.
ಶುಂಭ ನಿಶುಂಭರ ಸಂಹಾರಿಗೆ ಶಂಕರಿಗೆ.
ಕುಂಭಕುಚ ಜಗದಂಬೆ ನಿನ್ನ ಪದ ನಂಬಿಕೊಂಡೆನು ನರ ಶರೀರದಿ.
ಅಂಬಾಗಾರುತಿಯನ್ನು ದೇವಿಗಾರುತಿಯನ್ನು ರಂಬೇರು ಬೆಳಗಿರಿ. ಶಂಭು ನಿಶುಂಭರ ಸಂಹಾರಿಗೆ ಶಂಕರಿಗೆ.
ಅಂಬಾಗಾರುತಿಯನ್ನು ದೇವಿಗಾರುತಿಯನ್ನು ರಂಬೇರು ಬೆಳಗಿರಿ. ಶಂಭು ನಿಶುಂಭರ ಸಂಹಾರಿಗೆ ಶಂಕರಿಗೆ. ಅಂಬಾಗಾರುತಿಯನ್ನು ದೇವಿಗಾರುತಿಯನ್ನು ರಂಬೇರು ಬೆಳಗಿರಿ. ಶಂಭು ನಿಶುಂಭರ ಸಂಹಾರಿಗೆ ಶಂಕರಿಗೆ.
ಕುಂಭಕುಚ ಜಗದಂಬೆ ನಿನ್ನ ಪದ ನಂಬಿಕೊಂಡೆನು ನರ ಶರೀರದಿ.
ಅಂಬಾಗಾರುತಿಯನ್ನು ದೇವಿಗಾರುತಿಯನ್ನು ರಂಬೇರು ಬೆಳಗಿರಿ. ಶಂಭು ನಿಶುಂಭರ ಸಂಹಾರಿಗೆ ಶಂಕರಿಗೆ.
ದೀಪಾವಳಿದು ವಿಡಿಯೋ ಇದು ಇವಾಗ ಹಾಕ್ತಾಯಿದ್ದೀನಿ. ಆಯಿತು, ಪೂಜೆ ಗೀಜೆ ಊರಿಗೆ ಹೊರಡ್ತಾ ಇದ್ವಿ. ಬನ್ನಿ ಊರಿಗೆ ಹೋಗೋಣ. ನೋಡಿ, ನಮ್ಮ ಊರ ಬಸ್ಸಲ್ಲಿ ಬರ್ತಾ ಇದ್ದೀವಿ. ವಿಡಿಯೋ ಮಾಡಿದೆ. ನೋಡಿ ಹೇಗಿದೆ ನಮ್ಮ ಊರಲ್ಲಿ. ಎಷ್ಟೊಂದು ಕಾಡು ಕಾಡು ಥರ ಇದೆ, ಗುಡ್ಡ ಬೆಟ್ಟ ತುಂಬ ಇದೆ ನಮ್ಮೂರಲ್ಲಿ. ಕಲಬುರ್ಗಿ ಅಂದರೆ ಬಿಸಿಲು ನಾಡು, ಆದ್ರೂ ಹಸಿರಾಗಿದೆ ನೋಡಿ. ಬಿಸಿಲಲ್ಲಿ ಕೂಡ ಗುಡ್ಡ ಗುಡ್ಡ ಬೆಟ್ಟ ಗುಡ್ಡದಲ್ಲೆಲ್ಲ ಮಳೆಗಾಲ ಚಳಿಗಾಲದಲ್ಲಿ ಈ ಥರ ಇರುತ್ತೆ. ಬೇಸಿಗೆಯಲ್ಲಿ ಕಿರ್ರ್ ಅಂತ ಇರುತ್ತೆ, ಬಿಸಿಲು ಬಿಸಿಲು. ನೋಡಿ ನಮ್ಮೂರು ದಾರಿ, ನಮ್ಮೂರು ರೋಡು, ನಮ್ಮೂರು ಎಷ್ಟೊಂದು ಚೆನ್ನಾಗಿರುತ್ತೆ ಗೊತ್ತಾ? ಬೆಟ್ಟ ಗುಡ್ಡಗಳ ಮಧ್ಯೆ ನಮ್ಮೂರಿರೋದು. ಊರಿಗೆ ಬರ್ತಾ ಇದ್ದೀವಿ. ನೋಡಿ, ವಿಡಿಯೋ ನೋಡಿ ಹೇಗಿಂತಂತ ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. Thank you.